ಯಾರಿದು? ದರ್ಶು ಇದು. ಹಾಯ್ ದರ್ಶು. ಹಾಂ ದರ್ಶು.
ಅಪ್ಪ ಅಪ್ಪ
ಅಪ್ಪ ಸೆಕೆ ಐತದ ಮನೆ ನಿಂಗೆ?
ಅಪ್ಪ, ಆ ಕಡೆ ನೀನ್ ಸೆಕೆ ಹಾಕ್ತೀನಿ ನೋಡಿ,
ಸೆಕೆ ಏನಪ್ಪ?
ಸೆಕೆ ಹಾಕ್ತೀನಿ ನೋಡಿ. ಕಣ್ಣಿನ ಮುಂದೆ ಮಾಡ್ತೀನಿ ಮಾಡ್ತೀನಿ.
ಹ್ಞೂ ಹ್ಞೂ
ಕಣ್ಣಿ ಫಸ್ಟ್ ತಕ್ಕೊಂಡಿದ್ದೆ ಬೆಳಗ್ಗೆ ಎದ್ದ ತಕ್ಷಣ.
ತಕ್ಕಂಡೆ ತಕ್ಕಂಡೆ.
ಹೌದಾ? ನೀನು ಫಸ್ಟ್ ಇದ್ದು, ನಾನು ಫಸ್ಟ್ ಇದ್ದೆ.
ನಾನು ಬೇಗ ಎದ್ದೆ, ನೀನು ಸೋಂಬೇರಿ ಅಲ್ವಾ, ನೀನು ಲೇಟಾಗಿ ಎದ್ದೇಳ್ತೀಯ. ಹ್ಞೂ ಓ
ಅಪ್ಪ, ನೀನು ದಿನಾಲೂ ಕೆಲ್ಸಕ್ಕೆ ಹೋದ್ರೆ ನಂಗೆ ಕರ್ಕೊಂಡು ಹೋಗ್ಬೇಕು. ಹಾ,
ಯಾಕಪ್ಪ ನಿನ್ನೆ ಯಾಕೆ ಕರ್ಕೊಂಡು ಹೋಗೋಣ ಕೆಲ್ಸಕ್ಕೆ?
ನಂಗೆ ಇಲ್ಲ, ನೀನು ನೀನ್ ಕೆಲಸ ಮಾಡ್ತಾರೆ ಹಿಂಗೆ ಕಟ್ಬಿಟ್ಟು ಅಮ್ಮ ಸೆಕೆ ಮತ್ತು ಬರ ಒರ್ಸು ಅನ್ನು.
ನೀನೇನು ಕೆಲಸ ಮಾಡ್ತೀಯ? ಹಾಂ
ಆಗ ನಾನು ಒರೆಸ್ತೀನಿ, ಫೋನ್ ಆಫ್ ಮಾಡಿ.
ಹಾಂ ಹಾಂ
ಆಗ ಒರ್ಸ್ಬಿಟ್ಟು ಹಂಗೆ ಕುತ್ಕೋತೀನಿ.
ಓಕೆ.
ಆ ಆಗ ಕರ್ಕೊಂಡು ಹೋಗು,
ಇನ್ಫೋ ಬಿಲ್ಸ್ ಯಾಕೆ ಕೊಡಬೇಕು? ಹಂಗೆ ಕೂತ್ಕೋ.
ಆಗ ಕರ್ಕೊಂಡು ಹೋಗು ನೀನು.
ಇನ್ಫೋ ಬಿಲ್ಸ್ ಯಾಕೆ ಹಾಕ್ಬೇಕು? ಹಂಗೆ ಕೂತ್ಕೋ.
ನೋಡ್ತೀನಿ ನೋಡ್ತೀನಿ.
ಇನ್ಫೋ ಬಿಲ್ಸ್ ಯಾಕೆ ನೋಡ್ತೀಯ? ಹಂಗೆ ಕೂತ್ಕೊಂಡು ನೋಡ್ತಾ ಇರು. ಸರಿಯಾಗಿ ಒರ್ಸಿದ್ಯಾ?
ಕಟ್ಟಿಂಗ್ ಮಾಡು.
ಹಾಂ
ಹಿಂಗೆ ಹಿಂಗ್ ಬಗ್ಸು ಅಂದಿದ್ದು, ಹಿಂಗ್ ಬಗ್ಸು.
ಹಾಂ ನನ್ನ ಮಗ ನೋಡು.
ಅಯ್ಯೋ ದಡ್ಡ, ಹಿಂಗ್ ಮಡ್ಸು, ಹಿಂಗ್ ಮಗ್ಸು. ಹಾ, ಅಯ್ಯೋ ದಡ್ಡ, ಇಲ್ಲೆಲ್ಲ ಹಸಿದನ್ ಬಿಡು.
ಹ್ಞೂ ಹ್ಞೂ ಹ್ಞೂ
ಹಿಂಗ್ ಗಡ್ಡನು ಮೊದಲು ಸೇರಿಂಗ್ ಮಾಡ್ಸಪ್ಪ, ಗಡ್ಡೆಲ್ಲ ಚಿತ್ತಾರೆ
ಯಾಕೆ? ಯಾರು ಚುಚ್ತದೆ ಗಡ್ಡ?
ಇವನ್ಗೆ. ಇವನು ನೀನು ನೀನು ಇವ್ನಿಂಗೆ ಕುತ್ತ ಕೊಡಕ್ ಹೋದಾಗ ಇವನ್ಗೆ ಹಾ ಸರಿ ಬಟ್ಟೆ ಹಿಡ್ಕೊ.
ಅವನ್ಗೆ ಯಾಕೆ ಚುಚ್ತದೆ ಗಡ್ಡ? ಹಾಂ ಈಗ ಆಗಲ್ಲ, ನಾನು ಅಪ್ಪಾಜಿ ಎತ್ಕೊಂಡಿದ್ದೀನಿ
ನೀನ್ ಕುತ್ತ ಕೊಡಕ್ ಹೋದಾಗ ಗಡ್ಡ ಚುಚ್ತಾರಲ್ವಾ, ಅದಕ್ಕೆ
ಅನ್ಕೋ. ಹಾಂ ನಾನು ಅವನು ಪುತ್ತನೇ ಕೊಡಲ್ವಲ್ಲ?
ಗಡ್ಡ ಕೊಡ್ತೀಯಲ್ಲ ಕೈಗೆ ಕಾಲ್ಗೆಲ್ಲ ಕೊಡ್ತೀಯ ಮಾತಾಡ್ತಾಗ.
ಕೊಡಲ್ಲ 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 ಕೊಡಲ್ಲ. ಹ್ಞೂ
ನೀನ್ ಕರ್ಕೊಂಡು ಹೋಗ್ಲೇಬೇಕು. ಯಾಕೆ ಕರ್ಕೊಂಡು ಹೋಗಲ್ಲ?
ಕರ್ಕೊಂಡು ಹೋಯ್ತೀನಿ ಬಿಡವ, ಆಯ್ತು. ಯಾವಾಗ ಕರ್ಕೊಂಡು ಹೋಗೋಣ?
ಯಾಕೆ ಕರ್ಕೊಂಡು ಹೋಗ್ತೀಯ?
ಯಾ ಹ್ಞೂ
ಕೆಲ್ಸ ಇದ್ದಾಗ ಕರ್ಕೊಂಡು ಹೋಗು. ಇದನ್ ತೋರ್ಸ್ಲಾ? ನೋಡಿ
ಏನದು
ನೋಡಿ ನೋಡಿ ಫ್ರೆಂಡ್ಸ್, ಇದು ಕರ್ಜಿಕಾಯಿ ಮಾಡೋದು.
ಅಪ್ಪ? ದರ್ಶು ಇವನು ಹೆಂಗ್ ನೋಡ್ತಾವ ನೋಡಿ, ಇವನು
ಇವನು ಎಲ್ಲಿ
ಅವನು ನೋಡ್ತಾವನೆ.
ನೋಡಿ ಫ್ರೆಂಡ್ಸ್, ಇದು ಕರ್ಜಿಕಾಯಿ ಮಾಡೋದು.
ಹ್ಞೂ
ಇಲ್ಲೊಂದು ಇಲ್ಲೊಂದು ಇಟ್ಟಿ ಕರ್ಜಿಕಾಯಿನ ಹೀಗ್ ಮಾಡಿದ್ರೆ ಇನ್ನ ಇನ್ನೊಂದು ಮೇಲ್ಗಡೆ ಇಟ್ಟಿರುತ್ತಲ್ಲ, ಅದನ್ನು ನಾವು ಬೆಳ್ಳಲ್ಲಿ ಮಾಡಿ ಇನ್ನೊಂದು ಇಟ್ಟಿರ್ತಾರಲ್ಲ ಅದ್ರ ಮೇಲೆ ಇಟ್ಟು ಆಮೇಲೆ ಹಿಂಗ್ ಮಾಡಿ ನೋಡಿದರೆ ಅದು ಚೆನ್ನಾಗೇ ಇರುತ್ತೆ.
ಹ್ಞೂ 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 ಹ್ಞೂ
ಆಮೇಲೆ ಎಣ್ಣೆ ತೆಗೆದು ಮಡಗ್ಬೇಕು.
ಹ್ಞೂ
ಆಗ ನಮ್ಮ ಮಮ್ಮಿ ಬಂದು ಎಣ್ಣೆ ಒಳಗಡೆ ಹಾಕಿದ್ರೆ ಅದು ಬೇಕಳು.
ಹ್ಞೂ ನಿಮ್ಮ ಮಮ್ಮಿನೇ ಹಾಕ್ಬೇಕಾ ಎಣ್ಣೆ ಒಳಗಡೆ?
ಹಾ ಹಾ ಹ್ಮ್ ಆಗ ನಾವು ಇದು ಇರುತ್ತಲ್ಲ, ಅದನ್ನ ತಗೊಂಡು ಕಜ್ಜಿಕಾಯಿನ, ಆ ಕಜ್ಜಿಕಾಯಿ ತಗೊಂಡ್ರೆ ಎಣ್ಣೆ ಸಮೇತ ತಗೋತೀವಲ್ವ ಕಜ್ಜಿಕಾಯಿನ, ಆಗ ಆ ಎಣ್ಣೆನ ಹೀಗೆ ಮಾಡಿದ್ರೆ ಅದು ಕೆಳಗೆ ಸೋರ್ಕೊತಾ ಇರ್ತದೆ.
ಬೇರೆ ಯಾರು ಹಾಕಂಗಿಲ್ವಾ? ಯಾಕೆ? ಹ್ಮ್ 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 ಹ್ಮ್
ಆಗ ನಾವು ಆಗ ಇನ್ನೊಂದು ಬಾಣಲಿ ಇರುತ್ತಲ್ಲ, ಆ ಒಂದು ಕವರ್ ಇಟ್ಟಿರುತ್ತೆ ಮತ್ತೆ ಒಂದು ಬಾಣಲಿ ಇರುತ್ತೆ, ಅದ್ರೊಳಗಡೆ ಹಾಕಿದ್ರೆ ಅದು ಎಣ್ಣೆ ಸೋರ್ಕೊಳ್ಳುತ್ತೆ.
ಹ್ಮ್ ಹ್ಮ್.
ಆಗ ಅದು ಗಣಪತಿ ಬಪ್ಪಂಗೆ ಆಗುತ್ತೆ.
ಓ, ಗಣಪತಿ ಬಪ್ಪನ್ಗೋಸ್ಕರನಾ?
ಹಾ, ಅದನ್ನ ನಾವು ಗಣಪ ಒಂದು ಪ್ಲೇಟ್ಗೆ ಹಾಕಿ ಎಲ್ಲನೂ ಕಡುಬು, ಚಕ್ಲಿ ಮತ್ತೆ ಕಜ್ಜಿಕಾಯಿ ಎಲ್ಲ ಇಷ್ಟ ಗಣೇಶನಿಗೆ.
ಓಕೆ. ಹ್ಮ್
ಆದ್ರೆ ಫುಲ್ಲು ಅಕ್ಕಿನ ನಾವು ಗಣೇಶನ್ಗೆ ಹಾಕಿದ್ರೆ ಅವನು ನಮ್ಗೆ ಶಕ್ತಿ ಕೊಡ್ತಾನೆ.
ಹ್ಮ್
ಆಗ ನಾವು ಶಕ್ತಿಶಾಲಿ ಆಗ್ಬೋದು, ಪವರ್ ಮ್ಯಾನ್ ಆಗ್ಬೋದು, ಆಮೇಲೆ ಸೂಪರ್ ಮ್ಯಾನ್ ಆಗ್ಬೋದು, ಪವರ್ ಮ್ಯಾನ್ ಆಗ್ಬೋದು, ಎಲ್ಲ ಆಗ್ಬೋದು.
ಹ್ಮ್ ಹ್ಮ್
ಆಗ ನಾವು ಶಕ್ತಿಶಾಲಿ ಆದ್ರೆ ಎಲ್ಲರಿಗೂ ಒಲಿಯ ಹೊಡೆಯೋಗಿಂತ ಶಕ್ತಿಶಾಲಿ ಆಗ್ತೀವಿ.
ದರ್ಶು, ಬಟ್ಟೆ ಬೇಡ ಮಮ್ಮಿ.
ಅದಕ್ಕೆ ನಾವು ಆ ಕಡುಬು ಎಲ್ಲ ಮಾಡಿ ಗಣೇಶನ ಹತ್ರ ಇಡ್ಬೇಕು.
ಏ ಬಿಡಲ್ಲ ಬಟ್ಟೆನ.
ಆಗ ಗಣೇಶ ತಿಂತಾನೆ. ತಿಂದ
ಗಣೇಶ ತಿನ್ನಲ್ಲ. ಗಣೇಶನ್ ತಗೊಂಡು ನೀರಿಗೆ ಬಿಟ್ಮೇಲೆ ನಾವೇ ತಿನ್ನೋದು. ಗಣೇಶ ತಿನ್ನಲ್ಲ. ಯಾರು ಹೇಳಿದ್ದು ಗಣೇಶ ತಿಂತಾನೆ ಅಂತ? ಸುಳ್ಳು ಸುಳ್ಳು, ಗಣೇಶ ತಿನ್ನಲ್ಲ.
ಗಣೇಶನ ಹೇಳ್ದ. ಆಗ ನಾವು ಗಣೇಶನ ಇಟ್ಕೊಂಡು ಒಂದ್ ನೀರೊಳಗಡೆ ಸ್ವಲ್ಪ ಫ್ಲವರ್ ಹಾಕಿರ್ತಾರೆ.
ಹ್ಮ್ ಹ್ಮ್
ಆಗ ನಾವು ಗಣೇಶನ ಎತ್ತಿ ಆ ಫ್ಲವರ್ ಒಳಗಡೆ ಇಟ್ರೆ ಅವನು ಮುಳುಗೋಗ್ತಾನೆ.
ಹ್ಮ್ ಹ್ಮ್.
ರಾತ್ರಿ ಬೆಳಗ್ಗೆ ಅಷ್ಟೊತ್ತಿಗೆ ನಾವು ಮಲಗಿರ್ತೀವಿ ರಾತ್ರಿ.